ಭಾರತೀಯ ಕ್ರಿಕೆಟ್ ಆಟಗಾರರ ವಿದ್ಯಾರ್ಹತೆ, ಎಜುಕೇಷನ್, ಯಾವ ಆಟಗಾರರು ಎಷ್ಟು ಕಲ್ತಿದ್ದಾರೆಂದು ಎಂಬುದು ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ. ವಿರಾಟ್ ಕೊಹ್ಲಿ ಎಷ್ಟು ಕಲ್ತಿದ್ದಾರೆ ಅಂದರೆ ಕೊನೆವರೆಗೂ ನೋಡಿ. MS Dhoni BCom complete ಮಾಡಿದ್ದಾರೆ. ಮೊಹಮ್ಮದ್ ಸಿರಾಜ್ PUC complete ಮಾಡಿದ್ದಾರೆ. ರೋಹಿತ್ ಶರ್ಮಾ BCom complete ಮಾಡಿದ್ದಾರೆ. ಹಾರ್ದಿಕ್ ಪಾಂಡ್ಯ ninth class, Shubman Gill 10th pass, Yuzvendra Chahal MSc in medical science, Suryakumar Yadav BCom pass, Sanju Samson BA pass, Ravindra Jadeja eighth pass, Shreyas Iyer BCom pass, Rishabh Pant BCom pass, Venkatesh Iyer MBA pass, Yashasvi Jaiswal 10th pass, Jasprit Bumrah 12th pass, Ruturaj Gaikwad 10th pass, Axar Patel mechanical engineer dropout, Virat Kohli, king Kohli PUC pass. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದರಲ್ಲಿ ನಿಮ್ಮ ಆಟಗಾರರು ಯಾರು ಎಂದು ತಪ್ಪದೆ ಕಮೆಂಟ್ ಮಾಡಿ. ವಿರಾಟ್ ಕೊಹ್ಲಿ ಫ್ಯಾನ್ ಇದ್ದವರು ರೆಡ್ ಹಾರ್ಟ್ ಕಳಿಸಿ, ಧೋನಿ ಫ್ಯಾನ್ ಇದ್ದವರು ಯೆಲ್ಲೋ ಹಾರ್ಟ್ ಕಳಿಸಿ.